ಚಾಮರಾಜನಗರ ಜಿಲ್ಲೆಯ ತಾಲೂಕಿನ ಸಂತೇಮರಹಳ್ಳಿ ಕಾಂಗ್ರೆಸ್ ಮುಖಂಡ ಡಿ ನಟರಾಜ್ ನಿವಾಸದಲ್ಲಿ ಬೆಂಬಲಿಗರ ಸಭೆಯನ್ನ ಕರೆಯಲಾಗಿತ್ತು. ಇದೇ ಸಂದರ್ಭದಲ್ಲಿ ಚಾಮರಾಜನಗರ ಲೋಕಸಭಾ ಟಿಕೆಟ್ ಆಕಾಂಕ್ಷಿ ಡಿಎನ್ ನಟರಾಜ್ ಮಾತನಾಡಿ, ನಾನೊಬ್ಬ ಲೋಕಸಭೆಯ ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆ. ಆದರೆ ಕಾಂಗ್ರೆಸ್ ಹೈಕಮಾಂಡ್ ನನಗೆ ಟಿಕೆಟ್ ನೀಡುವಲ್ಲಿ ಹಿಂದೆ ಮುಂದೆ ನೋಡ್ತಾ ಇದ್ದು, ಆದರೆ ಯಾವುದೇ ಕಾರಣಕ್ಕೂ ನಾನು ಕಾಂಗ್ರೆಸ್ ಪಕ್ಷ ತೊರೆಯುವುದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ರು. ಆದರೆ ಸಚಿವ ಎಚ್ ಸಿ ಮಹದೇವಪ್ಪ ಹಾಗೂ ಅವರ ಮಗ ಸುನಿಲ್ ಬೋಸ್ ನನ್ನನ್ನು ಸೌಜನ್ಯಕ್ಕೂ ಭೇಟಿಯಾಗದೆ ಬಹಳ ಮುಜುಗರವನ್ನ ಉಂಟು ಮಾಡಿದೆ. ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿ ಜೊತೆಗೆ ಭಾರತ ಜೋಡೋ ಯಾತ್ರೆಯಲ್ಲಿ ಕರ್ನಾಟಕದ ಧ್ವಜ ಹಿಡಿದು ಕಾಶ್ಮೀರದ ಗಾಂಧಿನಗರವರೆಗೂ ಸುತ್ತಿ ಬಂದಂತ ಕಾಂಗ್ರೆಸ್ ನಾಯಕ ದೇಶದಲ್ಲಿ ಒಂದು ಓಟಿನ ಬೆಲೆ ಈ ಕ್ಷೇತ್ರದಲ್ಲಿ ಗೊತ್ತಾಗಿದೆ. ಆದ್ರೂ ಕೂಡ ಪಕ್ಷದಲ್ಲಿ ನನ್ನನ್ನು ಕಡೆಗಣಿಸುತ್ತಿರುವುದು ನಿಜಕ್ಕೂ ನೋವಿನ ಸಂಗತಿಯಾಗಿದೆ ಅಂತ ತಿಳಿಸಿದ್ರು. ಆದರೆ ಕಾಂಗ್ರೆಸ್ ಪಕ್ಷ ಎಂದಿಗೂ ನಾನು ಬಿಡುವುದಿಲ್ಲ ಅಂತ ಅವರು ಮತ್ತೊಮ್ಮೆ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಆದ್ರೂ ಯಾಕೋ ಗೊತ್ತಿಲ್ಲ, ನನ್ನನ್ನ ನನ್ನಂತ ಯುವ ಮುಖಂಡನನ್ನ ಕಡೆಗಣಿಸುತ್ತಿರುವುದು ಖಂಡನೀಯ ಅಂತ ಈ ಸಂದರ್ಭದಲ್ಲಿ ತಿಳಿಸಿದ್ರು. ಈ ವೇಳೆಯಲ್ಲಿ ನಗರಸಭಾ ಸದಸ್ಯ ಸಂಪತ್ ಕುಮಾರ್, ಸಾಹಿತಿ ಕೃಷ್ಣಮೂರ್ತಿ ಚಮರ, ವೈಕೆ ಮೋಳೆ ನಾಗರಾಜ್, ಶ್ರೀನಿವಾಸ ಗೌಡ, ಅಂಬರೀಶ್, ರಾಜಮ್ಮ, ರಾಜಮ್ಮ ರುದ್ರಯ್ಯ ಮತ್ತು ಆನಂದ, ಪ್ರತಾಪ್, ಮಹೇಶ್ ಇನ್ನು ಅಧಿಕ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಬೆಂಬಲಿಗರು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು.
ವಂಚಿತ ಆಗಿರ್ತೀನಿ. ಸೊ ವಂಚಿತ ಆದ ನಂತರ ನನ್ನ ಬೆಂಬಲಿಗರಿಗೆ ನನಗೆ ಒಂದು ವರ್ಷಗಳ ಕಾಲ ನನ್ನ ಒಡನಾಟ ಇಟ್ಕೊಂಡು ನನ್ನ ಹೋರಾಟದಲ್ಲಿ ಭಾಗಿಯಾದಂತ ನನ್ನ ಬೆಂಬಲಿಗರಿಗೆ ಒಂದು ಸಂದೇಶ ಕೊಡಬೇಕಲ್ಲ, ಆ ಸಂದೇಶವನ್ನು ಕೊಡೋದು ಕೊಡೋದಕ್ಕೋಸ್ಕರ ಈ ಒಂದು ಸಣ್ಣ ಸಭೆಯನ್ನ ನಾನು ಕರೆದಿದ್ದೇನೆ. ಈ ಸಭೆಗೆ ಆಗಮಿಸಿರ್ತಕ್ಕಂಥ ಸಮಾಜದ ಪ್ರಮುಖ ಮುಖಂಡರು, ಮನೋಭಾವ ಇರ್ತಕ್ಕಂಥ ಈ ಸಂದರ್ಭದಲ್ಲೂ ಕೂಡ ನನ್ನ ಕರೆಗೆ ಹೋಗ್ಬಿಟ್ಟು ನನ್ನ ಜೊತೆ ಟಿವಿ ನಿಮ್ ಟಿಕೆಟ್ ಸಿಕ್ಲಿ ಸಿಗದೆ ಹೋಗ್ಲಿ, ನಾವು ನಿಮ್ ಜೊತೆ ಇರ್ತೀವಿ ಅಂತಕ್ಕಂಥ ಮನಸ್ಥಿತಿಯನ್ನು ಇಟ್ಕೊಂಡು ನನ್ನ ಜೊತೆ ಬಂದಿರ್ತಕ್ಕಂಥ ಎಲ್ಲ ಅವ್ರಿಗೂ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಬಯಸಿ, ಬಂಧುಗಳೇ, ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ನಾನೊಬ್ಬ ಸಾಮಾನ್ಯ ಕುಟುಂಬದ ಈ ಹಳ್ಳಿ ಹುಡುಗ ಹಳ್ಳಿ ಹುಡುಗ ಸಾಮಾನ್ಯ ಡಿಗ್ರಿ ಮಾಡ್ಕೊಂಡಿದ್ದೀನಿ. M S C, M Ed, M Phil, doctorate ಆಗಬೇಕಾಗಿತ್ತು, ಇನ್ನು ಡಾಕ್ಟರೇಟ್ ಆಗಿಲ್ಲ. ಸಾವಿರಾರು ನಮ್ಮ ಜಿಲ್ಲೆಯ ಸುಮಾರು ನೂರೈವತ್ತು ಜನ ವಿದ್ಯಾರ್ಥಿಗಳಿಗೆ ನನ್ನ ಕಾಲೇಜಿಂದ, ನಾನು ನಡೆಸ್ತಕ್ಕಂಥ ಕಾಲೇಜಿಂದ ಬೆಂಗಳೂರಲ್ಲಿ ನೂರೈವತ್ತು ಮೂರು ವಿದ್ಯಾರ್ಥಿಗಳನ್ನ, ಬಡ ವಿದ್ಯಾರ್ಥಿಗಳನ್ನ ಕೂಡಿಸಿ ಬಿ ಎಡ್ ಕಾಲೇಜಲ್ಲಿ ಬಿ ಎಡ್ ಮಾಡಿಸಿದ್ದೀನಿ, ಫೀಸ್ ಕಟ್ಟಿದ್ದೀನಿ, ಸಮವಸ್ತ್ರ ಕೊಡಿಸಿದ್ದೀನಿ. ಕಷ್ಟ ಕಷ್ಟ ಅಂತ ಬಂದಾಗ ನನ್ನ ಕೈಲಾದಂಥ ಸಹಾಯಗಳನ್ನ ಮಾಡ್ಕೊಂಡು ಸುಮಾರು ಇಪ್ಪತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಸಣ್ಣ ಕಾರ್ಯಕರ್ತನಾಗಿ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೇನೆ. ನನ್ನ ಅನುಭವ, ನನ್ನ ಅರ್ಹತೆ, ಯೋಗ್ಯತೆ ಎಲ್ಲವನ್ನೂ ಕರ್ಸು ಒಬ್ಬ ಎಂ ಪಿ ಆಗ್ಲಿಕ್ಕೆ ಯಾವ ರೀತಿ ಅರ್ಹತೆ ಇರಬೇಕು, ಆ ಅರ್ಹತೆಯನ್ನೆಲ್ಲ ಒಳಗೊಂಡ್ಕೊಂಡು ನಾನು ಎಂ ಪಿ ಟಿಕೆಟ್ ಅನ್ನ ಕೇಳಿದೆ.
ಆದ್ರೆ ಹೈಕಮಾಂಡ್ ಇವತ್ತೇನ್ ಮಾಡಿದೆ, ನಮ್ಮ ಸುನಿಲ್ ಬೋಸ್ ಅವರಿಗೆ ಟಿಕೆಟ್ ಕೊಡೋದ್ರ ಮೂಲಕ ನಮ್ಮ ಕಾಂಗ್ರೆಸ್ನಲ್ಲಿ ಒಂದು ಹೈಕಮಾಂಡ್ ಬದ್ಧತೆಯನ್ನು ಮರೆತಿದೆ. ಸೊ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಆದ್ರೆ ಟಿಕೆಟ್ ಕೊಟ್ಟರಿ ಸ್ವಾಮಿ, ಕೊಟ್ಟಾದ ನಂತರ ಸೌಜನ್ಯಕ್ಕಾದರೂ ಇವತ್ತು ನಟರಾಜ್ ಒಬ್ಬ ಪ್ರಬಲ ವ್ಯಕ್ತಿ, ತಳಮಟ್ಟದಿಂದ ಕೆಲಸ ಮಾಡಿದ್ದಾನೆ, ವರ್ಕ್ ಮಾಡಿದ್ದಾನೆ, ಅವ್ರಿಗೆ ನಾವು ಒಂದು ಅವಕಾಶವನ್ನ ಕೊಡ್ಲಿಲ್ವಲ್ಲ, ಅವ್ರನ್ನ ಕರಿಬೇಕಾಯ್ತಲ್ವಾ, ನಮ್ಗೆ ಕರಿಬೇಕಾಗಿತ್ತಲ್ವಾ? ಸೌಜನ್ಯಯುತವಾಗಿ ನನ್ನ ಕರೆದು ನನಗೆ ಫೋನ್ ಮಾಡಿ ನನ್ನ ಹತ್ರ ಮನೆ ಹತ್ರ ಬರಬೇಡಿ, ನಮ್ಮ ಕರೆದು ಮಾತಾಡ್ಬೋದಾಗಿತ್ತು. ಆದ್ರೆ ಇದುವರೆಗೂ ಕೂಡ ಮೂರ್ ನಾಲ್ಕು ದಿನ ಆಗಿದೆ, ಇದುವರೆಗೂ ಕೂಡ ನನ್ನ ಕರೆಯುವಂತ ಒಂದು ಗೋಜಿಗೆ ಅವ್ರು ಹೋಗ್ಲಿಲ್ಲ. ಅದರಿಂದ ನೊಂದ್ಕೊಂಡು ಅವ್ರು ನಿಮ್ಮ ಸಭೆಯನ್ನ ಕರೆದೆ, ನೋಡಮ್ಮ ನಾನು ಇಷ್ಟೆಲ್ಲ ಕೆಲಸ ಮಾಡಿದ್ದೀನಿ, ನನ್ನ ಟಿಕೆಟ್ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಟಿಕೆಟ್ ಕೇಳೋದೇ ತಪ್ಪಾದ್ರೆ ಸಾಮಾನ್ಯ ಜನ ಕನ್ಸ್ಕೊಳ್ಳೋ ತಪ್ಪ, ನಾವು ಪಾರ್ಲಿಮೆಂಟ್ ಹೋಗ್ಬೇಕು, ವಿಧಾನಸಭೆಗೆ ಹೋಗ್ಬೇಕು ಅಂತಕ್ಕಂಥ ಕೇಳೋ ತಪ್ಪಾದ ತಪ್ಪಾದ್ರೆ ನಾವು ಮುಂದಕ್ಕೆ ಸಾಮಾನ್ಯ ನಾವೆಲ್ಲ ಯಾಕೆ ರಾಜಕಾರಣ ಮಾಡ್ಬೇಕು, ನಾವ್ ಯಾಕೆ ರಾಜಕೀಯದಲ್ಲಿ ಭಾಗವಹಿಸ್ಬೇಕು ಯುವಕರು? ಆ ದೃಷ್ಟಿಯಿಂದ ನಾನು ಇವತ್ತು ನಿಮ್ಮ ಮುಂದೆ ನನ್ನ ಅಪೀಲ್, ನನ್ನ ಮನವಿಯನ್ನ ಸಲ್ಲಿಸಲಿಕ್ಕೆ ಈ ಒಂದು ಸಭೆಯನ್ನ ಕರೆಯುವಂತ ಉದ್ದೇಶ, ಕರೆಯ ಕರೆದಿರುವ ಉದ್ದೇಶ. ಬಂಧುಗಳೇ, ಎಷ್ಟು ವರ್ಷಗಳಿಂದ ಕೆಲಸ ಮಾಡಿ, ಎರಡ್ ಸಾವಿರದ ಹದಿಮೂರರಲ್ಲಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರಕ್ಕೆ ಎಂ ಎಲ್ ಎ ಟಿಕೆಟ್ ಕೇಳಿದೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇಳಿದೆ, ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾನು ಏನು ಕೇಳಕ್ ಹೋಗ್ಲಿಲ್ಲ. ಆದ್ರೆ ಎರಡ್ ಸಾವಿರದ ಹತ್ತು ಆ ಅದ್ರ ನಂತರ ಹಿಂದೆ ಟಿಕೆಟ್ ಕೇಳಿ ಕೇಳ್ಕೊಂಡೆ. ಎರಡ್ ಸಾವಿರದ ಆರರಲ್ಲಿ ಎಂ ಎಲ್ ಸಿ ಬೆಂಗಳೂರು ಪದವೀಧರ ಕ್ಷೇತ್ರದಂತ ಒಂದು ದೊಡ್ಡ ಕ್ಷೇತ್ರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ಟಿಕೆಟ್ ಕೊಟ್ಟು ಅಲ್ಲಿ ಟಿಕೆಟ್ ನಿಲ್ಲಿಸಿದ್ರು, ಅಲ್ಲೂ ಕೂಡ ಸೋತೆ. ಅದಾದ ನಂತರ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಕ್ಕೆ ನಾನು ಒಬ್ಬ ಯುವಕ ಇದ್ದೀನಿ, ಉನ್ನತ ವ್ಯಾಸಂಗ ಮಾಡಿದ್ದೀನಿ, ಬಡ ಜನರಿಗೆ ಸಹಾಯ ಮಾಡುವಂತ ಎಲ್ಲಾ ಕೆಲಸವನ್ನ ನಾನು ಮಾಡ್ಕೊಂಡ್ ಬಂದಿದ್ದೀನಿ, ನನ್ಗೆ ಅವಕಾಶ ಮಾಡ್ಕೊಡ್ಬೇಕು ಅಂತ ಕೇಳಿದಂತ ಸಂದರ್ಭದಲ್ಲಿ ಅವಕಾಶ ಮಾಡಲಿಲ್ಲ. ಒಬ್ಬ ಹತ್ತು ಜನ ರೇಸಲ್ಲಿದ್ರೆ ಒಬ್ಬರಿಗೆ ಟಿಕೆಟ್ ಕೊಡ್ಬೇಕಾಗಿರೋದು. ಆದ್ರೆ ಕೊಟ್ಟಂತ ಸಂದರ್ಭದಲ್ಲೂ ಕೂಡ ನೀವು ಕೆಲಸ ಮಾಡಿ ಅಂತಕ್ಕಂಥ ಕೆಲಸವನ್ನು ಅಸೈನ್ ಮಾಡ್ಬೇಕಾಗಿತ್ತು, ನನ್ನನ್ನು ಸಂಪರ್ಕ ಮಾಡ್ಬೇಕಾಗಿತ್ತು. ಆದ್ರೆ ಇದುವರೆಗೂ ಕೂಡ ಅವರ ಉದ್ದೇಶಗಳೇನಿದೆಯೋ, ಅವ್ರ ಮನಸ್ಥಿತಿ ಏನಿದೆಯೋ ನನಗೆ ಗೊತ್ತಿಲ್ಲ, ಇದುವರೆಗೂ ನನ್ನ ಕರೆಯುವಂತ ಪ್ರಯತ್ನ ಮಾಡಿಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಎರಡ್ ಸಾವಿರದ ಆರರಲ್ಲಿ ಈ ಪಕ್ಷವನ್ನ ಜೆಡಿಎಸ್ ಪಕ್ಷದಿಂದ ಹೊರಗೆ ಬಂದ ಮೇಲೆ ಅವರು ಮಾಡಿದಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಸಾಹೇಬರು ನಡೆಸಿದಂತ ಎಲ್ಲ ಪಾದಯಾತ್ರೆಗಳಲ್ಲೂ ನಾನು ಭಾಗಿಯಾಗಿದ್ದೆ. ಬಳ್ಳಾರಿ ಪಾದಯಾತ್ರೆ, ಹೊಸಪೇಟೆ ಪಾದಯಾತ್ರೆ, ಕೃಷ್ಣ ಹೊಸ ಮತ್ತೆ ಉಡುಪಿ ಉಡುಪಿ ಬಿಂಬೆ ಬಿಂಬಿತರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ನಿಂತು ಇವತ್ತು ಕೆಲಸ ಮಾಡ್ತಕ್ಕಂಥ ನಮ್ಮ ರಾಹುಲ್ ಗಾಂಧಿ ಅವರನ್ನ ಕೈಗೆ ಬಲಪಡಿಸೋ ನಿಟ್ಟಿನಲ್ಲಿ ಸುಮಾರು ಮೂರ್ ಸಾವಿರದ ಆರುನೂರು ಕಿಲೋಮೀಟರ್ ವಾಕ್ ಮಾಡಿದ್ರು. ಎಲ್ಲಿಂದ ಹೇಳಿ? ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ವಾಕ್ ಮಾಡಿದ್ರು. ನಾನು ರಾಜ್ಯ ಯಾತ್ರೆಯಾಗಿ ಗುಂಡ್ಲುಪೇಟೆಯಿಂದ ರಾಯಚೂರ್ವರೆಗೂ ನಾನು ಅವ್ರ ಜೊತೆ ನಡೆದೆ. ಅದಾದ ನಂತರ ಕನ್ನಡದ ಬಾವುಟವನ್ನು ಹಿಡ್ಕೊಂಡು ಶ್ರೀನಗರದಲ್ಲಿ ಮೂರು ಕಿಲೋಮೀಟರ್ ಗನ್ ಗನ್ ಪಾಯಿಂಟ್ ಅಲ್ಲಿ ಇದ್ದಿದ್ದು. ಅಂದ್ರೆ ಅಷ್ಟು ಭಯ, ಕಾಶ್ಮೀರ ಅಂದ್ರೆ ನಿಮ್ಗೆ ಗೊತ್ತಿದೆ, ಅಷ್ಟು ಭಯ. ಅಷ್ಟು ಭಯದಲ್ಲೂ ಕೂಡ ಕನ್ನಡ ಧ್ವಜವನ್ನು ಇಟ್ಕೊಂಡು ನಾನು ಶ್ರೀನಗರದಲ್ಲಿ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ನಡೆಸಿದಂಥ ಭಾರತ್ ಜೋಡೋ ಸಮಾರೋಪ ಸಮಾರಂಭದಲ್ಲಿ ನಾನು ಭಾಗಿಯಾದೆ. ಅದಾದ ನಂತರ ಡಿ ಎನ್ ನಟರಾಜು, ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ನಾನು ಪ್ರಮುಖ ಆಕಾಂಕ್ಷಿಯಾಗಿ ಪ್ರಬಲವಾಗಿ ಟಿಕೆಟ್ಗೆ ಫೈಟ್ ಮಾಡಿದಂಥವನು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಯಲ್ಲಿ ಸುಮಾರು ಎರಡು ವರ್ಷಗಳ ಕಾಲ ಚಾಮರಾಜನಗರ ಲೋಕಸಭಾ ಕ್ಷೇತ್ರವನ್ನು ಟಾರ್ಗೆಟ್ ಮಾಡಿ ತಳಮಟ್ಟದಿಂದ ಯಾರಾದರೂ ಇಷ್ಟು ಜನ ಆಕಾಂಕ್ಷಿಗಳಲ್ಲಿ ಪಕ್ಷವನ್ನು ಸಂಘಟನೆ ಮಾಡೋದಿದ್ದರೆ ಮಾಡಿದರೆ ಅದು ಡಿ ಎನ್ ನಟರಾಜ್ ಅವರು. ಇವತ್ತು ನನ್ನ ಸಂಘಟನೆಯನ್ನು ಇಡೀ ನಮ್ಮ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ಜನರು ನೋಡಿದ್ದಾರೆ, ಮುಖಂಡರುಗಳು ನೋಡಿದ್ದಾರೆ, ನಮ್ಮ ನಾಯಕರುಗಳು ನೋಡಿದ್ದಾರೆ. ಆದರೆ ಅನಿವಾರ್ಯ ಕಾರಣ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಏನು ನಿರ್ಧಾರ ತಗೊಳುತ್ತೋ ಆ ನಿರ್ಧಾರಕ್ಕೆ ಬದ್ಧವಾಗಿ ನಾನು ಇವತ್ತು ಯಾರು ಕ್ಯಾಂಡಿಡೇಟ್ ಆಯಿತು ಅವ್ರು ಕ್ಯಾಂಡಿಡೇಟ್ ಆಗಿದ್ದಾರೆ. ಸುನಿಲ್ ಬೋಸ್ ಅವರು ಅವರ ಸ ಹೈಕಮಾಂಡ್ ನಿರ್ಧಾರದಂತೆ ಅವರು ಅಧಿಕೃತ ಅಭ್ಯರ್ಥಿ ಆಗಿದ್ದಾರೆ. ಇವತ್ತು ಅದಾದ ನಂತರ ಸುಮಾರು ಮೂರು ದಿನ ಆಗಿದೆ, ಎಲ್ಲ ಸಭೆ ಸಮಾರಂಭಗಳು ನಡೀತಾ ಇದೆ. ಸೊ ಆದರೂ ಕೂಡ ಇವತ್ತು ಇಷ್ಟು ಪ್ರಬಲವಾಗಿರ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳನ್ನ ಮಾಡಿದ್ದೀನಿ. ನಿಮ್ಗೆ ಗೊತ್ತಿದೆ, ಅದು ಮೀಡಿಯಾದವ್ರಿಗೆ ಗೊತ್ತಿದೆ, ಜನರಿಗೆ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ಇಷ್ಟು ಬಹಳ ತಳಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷ ಕಟ್ಟಿದಂಥ ನನ್ನನ್ನು ಸೌಜನ್ಯಕ್ಕಾದರೂ ಇವತ್ತು ನನ್ನನ್ನು ಬನ್ನಿ ಅಥವಾ ಫೋನ್ ಮಾ ಕಾಲ್ ಮಾಡೋದಾಗಲಿ ಅಥವಾ ನನ್ನ ಪಕ್ಷ ಸಂಘಟನೆಗೆ ಏನು ಏನು ಮಾಡಬೇಕು ಅನ್ನೋದಾಗಲಿ, ನಮ್ಮ ಸುನಿಲ್ ಬೋಸ್ ಅವರಾಗಲಿ ಅಥವಾ ನಮ್ಮ ಪಕ್ಷದ ಮುಖಂಡರಾಗಲಿ, ನಮ್ಮ ಶಾಸಕರುಗಳಾಗಲಿ ಇದುವರೆಗೂ ಯಾರೂ ನನ್ನ ಸಂಪರ್ಕ ಮಾಡಿಲ್ಲ. ಇದೊಂದು ನೋವು. ಯುವಜನತೆ ಪಕ್ಷ ಸಂಘಟನೆ ಮಾಡ್ತೀವಿ, ಕೇಳೋದು ನಮ್ಮ ಧರ್ಮ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನನಗೂ ಕೂಡ ಹಕ್ಕಿದೆ, ನಾನು ಕೂಡ ಎಂ ಪಿಗೆ ಅರ್ಹನಿದ್ದೀನಿ, ನನಗೂ ಕೂಡ ಟಿಕೆಟ್ ಕೊಡಬೇಕು ಅಂತಕ್ಕಂಥದ್ದು ನನ್ನ ಆಗ್ರಹ ಮತ್ತು ನಮ್ಮ ಹಕ್ಕು. ಆ ಕೇಳಿದ ತಕ್ಷಣ ಇವನು ಇವರ ಮನಸ್ಸಲ್ಲಿ ಏನಿದೆಯೋ ಆದರೆ ನನಗೆ ಗೊತ್ತಿಲ್ಲ. ಆದರೆ ಇಷ್ಟು ಸದೃಢವಾಗಿ ಪಕ್ಷ ಕಟ್ಟಂಥ ನನ್ನಂಥ ಯುವ ನಾಯಕನ್ನ ಇವತ್ತು ಕಡೆಗಣನೆ ಮಾಡ್ತಾ ಇರ್ತಕ್ಕಂಥದ್ದು ಭಾಳ ನೋವಿನ ಸಂಗತಿ. ಯಾವ ದೃಷ್ಟಿಯಲ್ಲಿ ನಾವು ಪಕ್ಷ ಸಂಘಟನೆ ಮಾಡ್ತೀವಿ, ಯಾವ ನಮ್ಮ ಭವಿಷ್ಯದ ನಾಯಕರಾದಂಥ ಈ ದೇಶದ ಯುವ ಜನತೆಯ ಪ್ರೇರಕರು, ಶಕ್ತಿ, ಈ ರಾಷ್ಟ್ರವನ್ನು ಮುನ್ನಡೆಸ್ತಕ್ಕಂಥ ಎಲ್ಲ ಅರ್ಹತೆ ಇರ್ತಕ್ಕಂಥ ರಾಹುಲ್ ಗಾಂಧಿ ಅವ್ರನ್ನ ಇವತ್ತು ನಾವು ಈ ದೇಶದ ಪ್ರಧಾನಮಂತ್ರಿ ಮಾಡಬೇಕು ಅಂತೇಳಿ ನಾವು ಯುವ ಜನತೆ ಏನು ಪಣ ತೊಟ್ಟಿದ್ದೀವಿ, ಆ ಆ ಪಣ ತೊಟ್ಟಿರ್ತಕ್ಕಂಥ ಯುವ ಜನತೆಗೆ ನಿರಾಸೆ ಮಾಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ನನ್ನ ಭಾವನೆ ಬಂದು. ಆದ್ದರಿಂದ ಇವತ್ತು ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತೀರ್ಮಾನ ಏನಾಗಿದೆ ಅದಕ್ಕೆ ಬದ್ಧವಾಗಿರ್ತೀವಿ. ನಾವು ಪಕ್ಷದ ವಿರೋಧಿ ವಿರೋಧಿಗಳಲ್ಲ. ಆದರೆ ಯಾಕೆ ನನ್ನನ್ನು ನನ್ನನ್ನು ಯಾಕೆ ನೀವು ಸಂಪರ್ಕ ಮಾಡಲಿಲ್ಲ? ನೀವು ಯಾ ಈ ನಿಮ್ಮ ಮೀಡಿಯಾಕ್ಕೆ ನಾನು ಕೇಳ್ತೀನಿ, ಮಾಧ್ಯಮದ ಮೂಲಕ ನಾನು ಪ ಪ್ರಶ್ನೆ ಮಾಡ್ತೀನಿ. ನೀವು ಎಂ ಪಿ ಇಷ್ಟು ಎಷ್ಟು ಜನ ಕೇಳಿದಿರಿ, ಎಂಟು ಜನ ಆಕಾಂಕ್ಷಿಗಳಲ್ಲಿ ನನ್ನ ನನ್ನ ಪಕ್ಷ ಸಂಘಟನೆ ಹೆಂಗಿತ್ತು ಮತ್ತು ಅವರ ಪಕ್ಷ ಸಂಘಟನೆಗಳು ಹೆಂಗಿತ್ತು ಅನ್ನೋದನ್ನ ನೀವು ನೋಡಬೇಕು. ಸೊ ಇಷ್ಟು ಸಂಘಟನೆ ಮಾಡಿ ತಳಮಟ್ಟದಲ್ಲಿ ಯುವ ಜನತೆಯನ್ನು, ಮಹಿಳೆಯರನ್ನ, ವೃದ್ಧರನ್ನ, ಯಾವ ಜನ ಕಾಂಗ್ರೆಸ್ ಬೇಡ ಅಂತ ಕೂತಿದ್ದಂಥ ಸಂದರ್ಭ ಮೋದಿ ಮೋದಿ ಅಂತಕ್ಕಂಥ ಜನರನ್ನು ಕೂಡ ಮನವೊಲಿಸಿ ಇವತ್ತು ಪಕ್ಷ ಸಂಘಟನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥ ನನಗೆ ಇವತ್ತು ನನ್ನನ್ನು ರೆಫ್ಯೂಸ್ ಮಾಡ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ, ಭಾಳ ನೋವು ತಂದಿದೆ. ಒಬ್ಬ ಯುವಕನಿಗೆ ಇಷ್ಟು ಅವಮಾನ ಮಾಡ್ತಕ್ಕಂಥದ್ದು, ಉದಾಸೀನ ಮಾಡ್ತಕ್ಕಂಥದ್ದು, ಭಾಳ ನೋವಿನ ಸಂಗತಿ. ಲಾಸ್ಟ್ ಟೈಮ್ ಎಲೆಕ್ಷನ್ ನೋಡಿದ್ದೀರಾ, ಪ್ರತಿಯೊಂದು ಹುಲ್ಕಡ್ಡಿನೂ ಕೂಡ ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯನೂ ಕೂಡ ಇವತ್ತು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಮಹತ್ವ, ಮತದಾನದ ಮಹತ್ವ ಇನ್ನೂ ಅರ್ಥಕೊಳ್ಳಿಲ್ಲ ಅಂತಂದರೆ ಈ ಯಾವ ರೀತಿ ಇವರು ಮುಂದೆ ಸಂಘಟನೆಗೆ ಒತ್ತು ಕೊಡ್ತಾರೆ ಅಂತಕ್ಕಂಥದ್ದು ನನ್ನ ಭಾವನೆ. ಅದರಿಂದ ನೋವಾಗಿದೆ, ಭಾಳ ನೋವಾಗಿದೆ. ನನ್ನ ಹಿಂದೆ ಸಾವಿರಾರು ಯುವಕರು, ಮಹಿಳೆಯರು ಎಲ್ಲರೂ ಇದ್ದಾರೆ. ಆದರೆ ನನ್ನಂತವನೇ ನೀವು ಕಡೆಗಣನೆ ಮಾಡಿದ್ರೆ ಏನು ಪ್ರಯೋಜನ ಆಗ್ತಕ್ಕಂಥದ್ದೇನು? ಒಂದು ಹೊತ್ರ ಒಂದು ಓಟಿನ ಮಹತ್ವ ನಿಮ್ಗೆ ಗೊತ್ತಿದೆ ಅಲ್ವಾ? ಸಾವಿರದ ಎಂಟುನೂರ ಹದಿನೇಳು ಓಟರು ಸನ್ಮಾನ್ಯ ಧ್ರುವನಾರಾಯಣ ಸಾಹೇಬರು, ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಧ್ರುವನಾರಾಯಣ ಸಾಹೇಬರು ಕೂಡ ಸಾವಿರದ ಹದಿನೆಂಟು ಏಳು ಸಾವಿರದ ಎಂಟುನೂರ ಹದಿನೇಳು ಓಟ್ಗಳ ಮತಗಳಿಂದ ಸೋತಿದ್ದಾರೆ. ಅದು ಉದಾಹರಣೆ ಇದ್ದರೂ ಕೂಡ ನಾನು ನನ್ನ ಒಬ್ಬನ್ನೇ ಕರೀರಿ ಅಂತಾರಲ್ಲಪ್ಪ, ನನ್ನನ್ನು ನಾನು ಒಬ್ಬ ಕ್ಯಾಂಡಿಡೇಟ್ ಆದ್ದರಿಂದ ನನ್ನ ವೈಯಕ್ತಿಕವಾಗಿ ಕರೀರಿ, ಅಥವಾ ಫೋನ್ ಮಾಡಿ ನಾನು ಬರ್ತೀನಿ. ಪಕ್ಷ ಕೊಟ್ಟಂಥ ಹತ್ತು ಜನ ಇರ್ತಾರೆ, ಹತ್ತು ಜನಕ್ಕೂ ಟಿಕೆಟ್ ಕೊಡೋಕ್ಕಾಗುತ್ತಾ? ಒಬ್ಬರಿಗೆ ತಾನೇ ಕೊಡೋದು. ನನ್ನನ್ನು ಟಿಕೆಟ್ ಕೇಳದ ಅನ್ನೋದೇ ನಿಮಗೆ ದೊಡ್ಡದಾದರೆ ಮುಂದಕ್ಕೆ ನಾವು ಸಾಮಾನ್ಯ ಜನ ಕನ್ಸ್ಕೊಳ್ಳೋದು ತಪ್ಪ, ರಾಜಕಾರಣದಲ್ಲಿ ಮುಂದೆ ಬರಬೇಕು ಅನ್ನೋದು ತಪ್ಪ? ಸೊ ಅದರಿಂದ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಮಾನ್ಯ ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ಈ ರೀತಿ ನಿರ್ಧಾರಗಳಿಂದ ನಮ್ಮ ಪಕ್ಷಕ್ಕೆ ಹಿನ್ನಡೆ ಆಗ್ತದೆ. ರಾಜ್ಯದ ಯಾವುದೇ ಮೂಲೆಯಲ್ಲಿ ನನ್ನಂಥ ಯುವಕನಿಗೆ ಈ ರೀತಿ ಆದರೂ ಕೂಡ ಅದು ತಪ್ಪು. ಎಲ್ಲರನ್ನೂ ಕ ಒಗ್ಗಟ್ಟಕ್ಕೆ ಸೇರಿ ಒಗ್ಗಟ್ಟಿನಿಂದ ಪಕ್ಷವನ್ನು ಮುನ್ನಡೆಸುವಂಥ ಕೆಲಸವನ್ನು ಮಾಡಬೇಕು. ನನಗೆ ನಿರಾಸೆ ಆಗಿ ನಿರಾಸೆ ಆಗಿದ್ದ ತಕ್ಷಣ ಪಕ್ಷದಿಂದ ದೂರ ಉಳಿತೀನಿ ಅಂತ ಅಲ್ಲ. ಸೊ ಪಕ್ಷಕ್ಕೆ ನಾನು ಪೂರಕವಾಗಿ ಕೆಲಸ ಮಾಡ್ತೀನಿ. ಆದರೆ ನನ್ನನ್ನು ನೀವು ನಿರ್ದಕ್ಷಿಣೆ ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದು, ಉದಾಸೀನ ಮಾಡ್ತಕ್ಕಂಥದ್ದು ಅದು ಮುಂದೆ ತೊಂದರೆ ಆಗ್ಬೋದು. ಸೊ ತೊಂದರೆ ಆಗಕ್ಕೆ ಬಿಡಬಾರ್ದು ಯಾವುದೇ ಕಾರಣಕ್ಕೂ. ಯುವಕರಲ್ಲಿ ನನ್ನ ನಾನು ಒಬ್ಬ ಯುವಕ ಆದ್ದರಿಂದ ಮುಂದಿನ ದಿನಗಳಲ್ಲಿ ನನ್ನನ್ನು ನಂಬಿರ್ತಕ್ಕಂಥ ಸಾವಿರಾರು ಜನ ಯುವಕರು, ಮಹಿಳೆಯರು ನನ್ನನ್ನು ನೋಡಿ ಅನುಸರಿಸ್ತಕ್ಕಂಥ ಇದಿದೆ. ನಾನೇ ಸುಮ್ಮನೆ ಕೂತ್ಬಿಟ್ರೆ ಅವ್ರು ಏನು ಮಾಡಬೇಕಾಗುತ್ತೆ? ಸೊ ಅದರಿಂದ ದಯಮಾಡಿ ಹೈಕಮಾಂಡಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ, ನಿರ್ಲಕ್ಷ್ಯ ಮಾಡಬೇಡಿ, ಉದಾಸೀನ ಮಾಡಬೇಡಿ. ಒಬ್ಬನಿಂದನೇ ಈ ದೇಶ ಚೇಂಜ್ ಆಗಿದೆ, ಈ ಲೋಕ ಚೇಂಜ್ ಆಗಿದೆ. ಒಬ್ಬ ಮನುಷ್ಯ ಏನು ಬೇಕಾದರೂ ಮಾಡ್ಬೋದು ಕೂಡ.
ಸರ್, ಈ ರೀತಿ ಸರ್ ಸರ್ ಈಗ ಈಗ ಸಭೆ.
ಇವತ್ತು ಸೌಜನ್ಯಕ್ಕಾದರೂ ನನ್ನನ್ನು ಒಂದು ಫೋನ್ ಮಾಡೋದಾಗಲಿ ಅಥವಾ ನನ್ನನ್ನು ಸಂಪರ್ಕ ಮಾಡೋದ್ರಾಗಲಿ, ನಮ್ಮ ಜಿಲ್ಲಾಧ್ಯಕ್ಷರಿಂದಾಗಿ ನಮ್ಮ ಕ್ಯಾಂಡಿಡೇಟ್ ಅಧಿಕೃತ ಅಭ್ಯರ್ಥಿನೂ ಕೂಡ ನನ್ನನ್ನು ಸಂಪರ್ಕ ಮಾಡಿಲ್ಲ. ಭಾಳ ನೋವು ತಂದಿದೆ. ಹಾಗಂತ ನಾನು ನೋವು ತಂದಿದೆ ಅಂತ ನಾನು ಕಾಂಗ್ರೆಸ್ನಿಂದ ದೂರ ಉಳಿಯಲ್ಲ. ಸೊ ಆದರೆ ಎಲ್ಲೋ ಒಂದು ಕಡೆ ನಮ್ಮಂಥ ಯುವಕರಿಗೆ ಮನ್ನಣೆ ಸಿಗ್ತದಂಥ ಸಂದರ್ಭದಲ್ಲಿ, ನೋವಾಗಿ ಬೇರೆ ಹತಾಚುರಿ ಆದಂಥ ಸಂದರ್ಭದಲ್ಲಿ ನಮ್ಮನ್ನು ಬೆಟ್ ಮಾಡಿ ತೋರಿಸೋಂತಕ್ಕಂಥದ್ದು ಸೊ ಸಮಂಜಸ ಅಲ್ಲ. ಅದರಿಂದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರಲ್ಲಿ ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರಲ್ಲಿ, ಸತೀಶ್ ಜಾರಕಿಹೊಳಿ ಸಾಹೇಬ್ರಲ್ಲಿ, ನಮ್ಮ ಸು ಎಚ್ ಸಿ ಮಹದೇವಪ್ಪ ಸಾಹೇಬ್ರಲ್ಲಿ ಮನವಿ ಮಾಡ್ಕೊಳ್ತೀನಿ. ನಮ್ಮನ್ನು ಉದಾಸೀನ ಮಾಡಬೇಡಿ, ನಮ್ಮನ್ನು ಬಳಸ್ಕೊಳ್ಳಿ, ಪಕ್ಷವನ್ನು ಗೆಲ್ಲಿಸುವಂಥ ಪ್ರಯತ್ನ ಮಾಡಿ. ಗೆಲ್ಲುವಂಥ ಅವಕಾಶಗಳೆಲ್ಲ ಇರೋದ್ರಿಂದ ಗೆಲ್ಲಿಸುವಂಥ ಪ್ರಯತ್ನ ನಾವೆಲ್ಲ ಮಾಡ್ತೀವಿ. ನನ್ನ ಹಿಂದೆ ಸಾವಿರಾರು ಮಹಿಳೆಯರು, ಯುವಕರು ಎಲ್ಲರೂ ಇದ್ದಾರೆ. ಅವ್ರನ್ನೆಲ್ಲ ಬಳಸ್ಕೊಂಡು ಪಕ್ಷವನ್ನು ಸದೃಢ ಮಾಡಬೇಕು. ಈ ಲೋಕಸಭಾ ಕ್ಷೇತ್ರದಲ್ಲಿ ನಾವು ಗೆಲ್ಲಬೇಕು ಅನ್ನೋದೇ ನಮ್ಮ ಗುರಿ. ಆದ್ದರಿಂದ ಎಲ್ಲೋ ಒಂದು ಕಡೆ ನೀವು ನಮ್ಮನ್ನು ಉದಾಸೀನ ಮಾಡೋದು ಭಾಳ ನೋವು ತಂದಿದೆ. ಉದಾಸೀನ ಮಾಡಬೇಡಿ. ನಾವು ಪಕ್ಷವನ್ನು ಗೆಲ್ತಕ್ಕ ಗೆಲ್ಸ್ಕೊ ಬರುವಂಥ ಜವಾಬ್ದಾರಿ ನಮ್ಮ ಮೇಲಿದೆ, ನಾವು ಗೆಲ್ಸ್ಕೊ ಬರ್ತೀವಿ.
ಸರ್, ಇವಾಗ
ನನ್ನನ್ನು ಮಾತಾಡಿಲ್ಲ. ಸೊ ಎಲೆಕ್ಷನ್ ಡಿಕ್ಲೇರ್ ಆದಮೇಲೆ ಯಾರೂ ಮಾತಾಡಿಲ್ಲ. ಬಿಫೋರ್ that ಎಲ್ಲರೂ ನನ್ನ ಜೊತೆ ಮಾತಾಡಿದ್ದಾರೆ. ಬಟ್ ಅದಾದ ನಂತರ ಯಾರೂ ನನ್ನ ಜೊತೆ ಸಂಪರ್ಕಕ್ಕೆ ಮಾತಾಡಿಲ್ಲ.
ಈ ಸಭೆಯ ಉದ್ದೇಶ ಏನು ಸರ್?
ಏನಿಲ್ಲ, ನನ್ನ ನನಗಾಗಿರ್ತಕ್ಕಂಥ ನೋವನ್ನ ಹೇಳ್ಕೊಳ್ತೀನಿ. ಮುಂದೆ ನನ್ನ ಸರ್ಕಾರದಲ್ಲಿ ನಾನು ಕನ್ಸಿಡರ್ ಮಾಡಬೇಕು, ನನ್ನ ಇಪ್ಪತ್ತು ವರ್ಷದ ಸೇವೆಗೆ ನನಗೆ ಸೂಕ್ತವಾದಂಥ ಸ್ಥಾನಮಾನ ಕೊಡಬೇಕು ಅಂತಕ್ಕಂಥದ್ದು ನನ್ನ ಮನವಿ.